ಹೇಳ್ತಾ ಇದ್ದೀನಿ, ನಾನು ಯಾರಿಗೂ ಒಂದು ಇನ್ವಿಟೇಷನ್ ಕೊಟ್ಟಿಲ್ಲ, ಯಾರನ್ನೂ ನಾನು ಕರೆದಿಲ್ಲ, ಫೋನ್ ಹಾಕಿ ಕೂಡ. ವಿಚಾರ ಯಾಕಂತಂದರೆ ನನಗೆ ವೈಯಕ್ತಿಕವಾಗಲಿ ಭಾಳ ಬೇಜಾರಾಗೈತೆ. ಯಾವ ವಿಚಾರವಾಗಿ ಅಂತಂದರೆ, ಒಬ್ರಿಗೆ ಫೋನ್ ಹಾಕಿದಾಗ ಅವರು ಜಂಬ ಕೇಳ್ಕೊತಾರೋ ಇಲ್ಲ ಪ್ರೀತಿ ಕೇಳ್ಕೊತಾರೋ, ನನಗೆ ಫೋನ್ ಹಾಕಿದ್ದ ಅಂತ ಹೇಳ್ತಾರೆ. ಪಕ್ಕದಲ್ಲಿರೋರ್ಗೆ ನಾನು ಹೇಳಿಲ್ಲ ಅಂತಂದವಾಗ ಅವ್ರ ಹತ್ರ ನಾನು ಸಣ್ಣವನಾಗ್ತೀನಿ. ದೇವ್ರಣೆ ಇದಂತೂ ನಿಜ. ಇದು ಜಾತ್ರೆನಲ್ಲಿ ಕುತ್ಕೊಂಡು ಹೇಳ್ತಾ ಇದ್ದೀನಿ ಅಣ್ಣ, ವರ್ಷದ 10 ಕಾರ್ಡು ನಮ್ಮ ಮನೆಯವ್ರಿಗೋಸ್ಕರ, ಅದು ಮಾತ್ರ ಬಿಟ್ಟರೆ ಯಾರಿಗೂ ಇಲ್ಲ. ಈವನ್ ಇವತ್ತು ಬಂದಿರಲ್ಲ ಸೆಲೆಬ್ರಿಟಿಗಳು ಫೋನಲ್ಲಿ ಹೇಳಿದ್ದವ್ರಿಗೆ ಬರಬೇಕು ಅಂತ, ಮನೆಗೆ ಬರ್ಬೇಕಂದ್ರೆ ದೇವರಣೆ ಬೇಡ ಅಂತಂದರು. ಇಲ್ಲಿ ದಯವಿಟ್ಟು ಬಂದಿರೋ ಸ್ನೇಹಿತರಲ್ಲ, ನಾನು ಪ್ರೀತಿಗೋಸ್ಕರ ಬಂದಿರೋರು, ಇಲ್ಲಿ ಬಂದಿರೋ ಎಲ್ರಿಗೂ ಅಷ್ಟೇ ನಾನು ಕೈ ಮುಗಿದು ಕೇಳ್ಕೊತೀನಿ. ರ್ಯಾಲಿ ಬಗ್ಗೆ ಅಂದರೆ ಹೇಳ್ರಿ, ಏನು ರ್ಯಾಲಿ ಬಗ್ಗೆ?
ಬೆಂಕಿ ತನಿಷಾ ಅವರು ಮಿಸ್ ಆದ್ರಣ, namratha ಅವರೆಲ್ಲ ಬಂದರು, ತುಂಬಾನೇ ಖುಷಿ ಪಟ್ಟರು. ಅದ ರ್ಯಾಲಿಯಲ್ಲಿ ನಿಮ್ ಜೊತೆ ಇದ್ ಮಾಡಿದ್ರು.
ಆದಷ್ಟು ಫ್ಯಾನ್ಸು ಬೆಂಕಿ ಬೆಂಕಿಯಲ್ಲಿ ಅಂತ ಕೇಳ್ತಿದ್ರಲ್ಲ,
ಹೌದು, ಏನ್ ಹೇಳಕ್ ಇಷ್ಟಪಡ್ತೀರಾ?
ಅದು ಕೆಲವೊಂದು ಹೇಳ್ಕೊಳಕ್ಕಾಗುತ್ತೆ ರೀಸನ್ನು, ಕೆಲವೊಂದು ರೀಸನ್ ಹೇಳೋಕ್ಕಾಗಲ್ಲ. ಯಾಕಂತಂದರೆ ದೇವಸ್ಥಾನ ಅಂದಾಗ ಅರ್ಥ ಮಾಡ್ಕೊಳ್ರಿ ಅಲ್ವಾ? ಇನ್ನೇನು ರ್ಯಾಲಿ ಬಗ್ಗೆ ಅದು ನಾನು ಹೇಳ್ಬಾರ್ದು, ನೀವು ಹೇಳ್ಬೇಕು.
ಆ ಕ್ರೇಜ್ ಹೆಂಗ್ ಅನಿಸ್ತಣ್ಣ?
ನೀವು ಎಷ್ಟೋ ರ್ಯಾಲಿಗಳಿಗೆ ಹೋಗಿದ್ದೀರಾ, ಎಷ್ಟೋ ಹತ್ರ ನೋಡಿದ್ದೀರಾ, ಇದೆಂಗಿತ್ತು. ಕೆಲವರು ಮಾಡೇಬೇಕಂತ ಒಂದು ಫ್ಲೆಕ್ಸ್ ಹಾಕಿಲ್ಲ, ಅದು ಎರಡೇ ಎರಡು ಜಾತ್ರೆಗೋಸ್ಕರ ಹಾಕ್ಸಿದ್ದಷ್ಟೇ, ಕರೆಕ್ಟಾ? ಹಾಕ್ಸಿದ್ನೆಲ್ಲ ನಾ ಜಾತ್ರೆನಾಗ. ಇಲ್ಲಿಂದ ಗೆಲ್ಲಬೇಕು, ಗೆದ್ದರೆ ಹೊಡೆದ್ರೆ ಹುಲಿನೇ ಹೊಡಿಬೇಕು, ಹಂಗೆ ಅಲ್ವಾ? <laughs> ಹಂಗೆ
namratha ಅವ್ರು ಏನು ಹೇಳಿದ್ರಣ್ಣ ಇದು ನೋಡಿ? ಅವರು ಫಸ್ಟ್ ಟೈಮ್ ಬಂದಿದ್ರೆ.
ಈ ಅಭಿಮಾನ, ಈ ಕ್ರೌಡ್ ನೋಡಿ.
ಅಲ್ಲ, ತುಂಬ ಖುಷಿಪಟ್ಟರು. ಅದು ಹೆಂಗೆ ಹೇಳ್ತೀನಿ ಅಂದರೆ, ಈ ವೈಬ್ಸ್ನ ಅವರೆಲ್ಲ ನೋಡಿಲ್ಲ ಪಾಪ, ಸಿಟಿನಲ್ಲಿ ಇದ್ಕೊಂಡು ಅಷ್ಟೇ ಸಹಕಾರ ಮಾಡೋರು ಹೆಣ್ಮಕ್ಳಾಗಿ ಇಬ್ರು ಪಾಪ ಹೊಡ್ತೀನಿ ಕಳಿಸ್ಬಿಡ್ರಿ ಅಂತ ಹೇಳಿಲ್ಲ. ಖುಷಿ ಪಡಬೇಕು ಎಲ್ಲರೂ ಒಂದ್ಸಲಿ ಅವ್ರಿಗೆ ಹ್ಯಾಟ್ಸಪ್ ಹೇಳ್ರಿ. ಯಾಕಂತಂದರೆ ಹೆಣ್ಮಕ್ಳು ಕಾರ್ಯಕ್ರಮಕ್ಕೆ ಬರ್ಬೇಕಂತಂದ್ರೆ ಅವ್ರ ಕೆಲವೊಂದು ಬೇಡಿಕೆಗಳಿರ್ತವೆ, ಇದೇ ಮಾಡಬೇಕು, ನಾವು ಹಿಂಗೆ ಇರ್ಬೇಕು, ಆ ಥರ ಇಲ್ಲ. ಅವರು ತುಂಬ ಅಪ್ರಿಷಿಯೇಷನ್ ಮಾಡ್ತೀನಿ ನನಗೆ. ಇನ್ನು ಮುಂದಿನ ದಿನಗಳಲ್ಲಿ ರೇಸ್ಗೆ ಇನ್ನು ಇದೇ ಸಪ್ಲಮ್ ದಿನಗಳಲ್ಲಿ ನೀವು ಯಾರನ್ನ ಟಿವಿನಲ್ಲಿ ನೋಡಿ ಇವ್ರನ್ನ ಭೇಟಿ ಆಗ್ತಿರೋ ಇಲ್ಲ ಅನ್ನೋರನ್ನ ನಿಮ್ಮ ಮುಂದೆ ನಾನು ಕರ್ಕೊಂಬರ್ತೀನಿ. ಸಹಕಾರ ಇರಬೇಕು, ನಾಯಿ ನರಿಗಳನ್ನೆಲ್ಲ ನೀವೇ ಹೊಡೆದೋಡಿಸ್ಬೇಕು, ಕರೆಕ್ಟಾ? ಹಾಂ, ಆ ಥರಕ್ಕೂ ಬರಬಾರ್ದವು. ಏನಣ್ಣ, ಈ ಇದು ಡಿಸ್ಟಿಕ್ ನಿಂಬೆಕಾಯಿ ಹೊಡಿತೀರಿ ನೋಡ್ರಿ, ಹಂಗೆ ಹೊಡೆದಾಕ್ರಿ ಹೇಳ್ತೀನಿ. ಇನ್ನೇನಣ್ಣ ಹೇಳಿ? ಅಷ್ಟೇ ತಾನೇಣ್ಣ? ಹ್ಞೂ ಹೇಳ್ರಿ ಇನ್ನೇನಾದರೂ.
ಇನ್ನೇನು?